ಬಂಧುಗಳೇ ನಮಸ್ಕಾರ, ನಾನು ಶಿವು ಶಿವಮೊಗ್ಗ. ಎಲ್ಲ ಪತ್ರಕರ್ತರು ಹಾಗೂ ಕೆಲವೊಂದಿಷ್ಟು ಜನ dharmasthala ದಲ್ಲಿ ಏನ್ ಮಾಡ್ತಾ ಇದ್ರು, ಈ ಸುಜಾತ ಭಟ್ ಅನ್ನುವರು ಸುಳ್ಳು ಹೇಳ್ತಾ ಇದ್ದಾರೆ, ಅವರಿಗೆ ಮಗುನೇ ಇದ್ದಿರ್ಲ, ಇಲ್ದೇ ಇರೋ ಮಗುವನ್ನ ಸೃಷ್ಟಿ ಮಾಡ್ಬಿಟ್ಟು ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಜಾತ ಭಟ್ ವಿರುದ್ಧ ಕೆಲವೊಂದಿಷ್ಟು ಜನ ಏನ್ ಮಾಡ್ತಾ ಇದ್ರು, ಅಪಪ್ರಚಾರ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಸುಜಾತ ಭಟ್ ಅವರ ವಕೀಲರು ಮತ್ತು ಸುಜಾತ ಭಟ್ ಅವರು ಎಲ್ಲ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವೊಂದಿಷ್ಟು ಚಾನೆಲ್ಗಳಲ್ಲಿ ಅವರು ತಮ್ಮ ಒಂದು ವಿಷಯವನ್ನ ಏನಿದೆ ಅಪಪ್ರಚಾರದ ವಿಷಯವನ್ನ ಅವರು ಶೇರ್ ಮಾಡ್ಕೊಂಡಿದ್ರು. ಆದ್ರೆ ನಿನ್ನೆ ಏಕಾಏಕಿ ಒಂದು ಖಾಸಗಿ ಚಾನೆಲ್ನಲ್ಲಿ ತಮ್ಮ ಮಗಳ ಫೋಟೋವನ್ನು, ಇವಳೇ ನನ್ನ ಮಗಳು ಅಂತ ಹೇಳಿ ತಮ್ಮ ಮಗಳ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಅಂದ್ರೆ ನನ್ನ ಮಗಳ ಫೋಟೋನ ತೋರಿಸಿದ್ರೆ ನಮ್ಮ ಮಗಳ ಫೋಟೋನ ಏನಾದ್ರು ಅವ್ರಿಗೆ ಕೊಟ್ರೆ ನನ್ನ ಮಗಳಿಗೆ ಏನಾದ್ರು ನ್ಯಾಯ ಕೊಡಿಸ್ತಾರ ಇವರು, ಅಥವಾ ತಂದು ಕೊಡ್ತಾರಾ, ನಾನು ಯಾಕೆ ತೋರಿಸ್ಬೇಕು ಅಂತ ಹೇಳಿ ಮೊದಲಿಗೆ ಹೇಳಿದ್ರು. ಅದಾದ ನಂತರದಲ್ಲಿ ತಮ್ಮ ಮಗಳ ಫೋಟೋವನ್ನು ಏನು ಪಾಸ್ಪೋರ್ಟ್ ಸೈಜಿನ ಫೋಟೋವನ್ನು ಅವರು ಲಾಯರ್ ಮುಖಾಂತರ ಎಲ್ಲ ಒಂದು ಏನೇನ್ ಮಾತಾಡ್ತಾ ಇದ್ರು ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳೋ ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕು. ಆದ್ರೆ ಅವರ ಫೋಟೋವನ್ನು ಅವರು ಮಾತ್ರ ರಿವೀಲ್ ಮಾಡಿದ್ದಾರೆ ಆಲ್ರೆಡಿ. ಯಾಕಂದ್ರೆ ಎಲ್ಲರಿಗೂ ಕೂಡ ಎಲ್ಲ ಸಾರ್ವಜನಿಕರಿಗೆ ಏನು ಕೇಳ್ತಾ ಇದ್ರು ಪ್ರಶ್ನೆನ ಅವರಿಗೆ, ನಿಮ್ಮ ಇಷ್ಟು ದಿನ ಆದ್ರೂ ನೀವು ನಿಮ್ ಮಗಳದ್ದು ಫೋಟೋ ಇಲ್ಲ ಅಂತ ಹೇಳಿದ ಮೇಲೆ ಮತ್ತೆ ನಿಮ್ ಮಗಳ ಫೋಟೋ ಇಲ್ಲದೆ ನಾವು ಹೇಗ್ ಹುಡ್ಕಕ್ಕಾಗತ್ತೆ, ಅದ್ ಅಟ್ಲೀಸ್ಟ್ ಅವ್ರ ಫೋಟೋನಾದ್ರೂ ಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅವರಿಗೆ ಒಂದು ಪ್ರಶ್ನೆನ ಮಾಡ್ತಾ ಇದ್ರು. ಒಂದು ಖಾಸಗಿ ಚಾನೆಲ್ ನಲ್ಲಿ ಅವರು ಮಾತಾಡ್ತಾ ಅವರ ಭಾವ ಹೇಳಿದ್ರು, ಅವರಿಗೆ ಮದುವೆನೇ ಆಗಿಲ್ಲ, ಮಕ್ಕಳು ಎಲ್ಲಿಂದ ಬರ್ತದೆ, ಅವರು ಖಾಸಗಿ ಒಂದು ಚಾನೆಲ್ ನಲ್ಲಿ ಹೇಳಿದ್ರು. ಇವೆಲ್ಲವನ್ನು ಇದು ಮಾಡಿ ಈಗ ಲಾಸ್ಟ್ ಕಡೆಯದಾಗಿ ಸುಜಾತ ಭಟ್ ಅವರು ತಮ್ಮ ಮಗಳ ಫೋಟೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ತೋರಿಸೋದ್ರ ಮೂಲಕ ಅದಕ್ಕೆ ಒಂದು ಕ್ಲಾರಿಟಿ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇನ್ನು ಮುಂದಿನ ದಿನಗಳಲ್ಲಿ ಅದು ಬಹಿರಂಗ ಆಗ್ಬೇಕಾಗಿದೆ.